ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 68ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂದು ಮನದ ಮರುಕ ಮುಮಮ ನಿರ್ದಯ ಕುದೀಪ ಮುಮಂ ಬಗೆಯ ಕುರಿಪುಮಂ ಮೈಯ ಬಡತನು ಮುಮ್ಮ ಅರಿಯೇ ತೋರಿ ನುಡಿದಳೆ ರಾಜಹಂಸಿ ಮಾನಸ ಸರೋವರ ಮನಲ್ಲದೆ ಪೆರತನೇಕೆ ಬಯಸುಗುಂ ಕಳಹಂಸ ಗಮನೆಯ ಸುರತ ಮಕರಧ್ವಜನಲ್ಲದೆ ಪೆರತನೇಕೆ ಬಯಸುಗುಮೆಂದು ಮನದೊಳೆ ಮಂತಣಂ ಇರ್ದು ಬಗೆಯೊಳೆ ಗುಡಿಗಟ್ಟಿ ಸಂತಸಂ ಪಟ್ಟಿಂತೆಂದಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂದು ಮನದ ಮರುಕ ಮುಮಂ ಎರ್ದೆಯ ಕುದೀಪ ಮುಮಂ ಬಗೆಯ ಕುರಿಪ ಮುಮಂ ಮೈಯ ಬಡತನ ಮುಮಂ ಅರಿಯೆ ತೋರಿ ನುಡಿದೊಡೆ ರಾಜಹಂಸಿ ಮಾನಸ ಸರೋವರಮಂ ಅಲ್ಲದೆ ಪೆರತಂ ಏಕೆ ಬಯಸುಗುಂ ಕಳಹಂಸ ಗಮನೆಯ ಸುರತ ಮಕರ ಧ್ವಜನಂ ಅಲ್ಲದೆ ಪೆರತಂ ಏಕೆ ಬಯಸುಗುಂ ಎಂದು ಮನದೊಳೆ ಮಂತಣಂ ಇರ್ದು ಬಗೆಯೊಳೆ ಗುಡಿಗಟ್ಟಿ ಸಂತಸಂಬಟ್ಟು ಇಂತೆಂದಳು. ಹೀಗೆ ಆ ಸುಭದ್ರೆ ದಾಸಿಗೆ ತನ್ನ ಮನಸ್ಸನ್ನು ಹೇಳಿದಾಗ ಆಕೆಗೆ ಸಂತೋಷವಾಗ್ತದೆ. ಎಂದು ಮನದ ಮರುಕ ಮುಮಂ, ಮನದ ಮರುಗುವಿಕೆಯನ್ನು, ಎರ್ದೆಯ ಕುದಿಪುಮಂ ಅಂದರೆ ಎದೆಯ ಒಳಗುದಿಯನ್ನು, ಬಗೆಯ ಕುರಿಪುಮಂ ಯೋಚನೆಯ ಗುರಿಯನ್ನು, ಮೈಯ ಬಡತನಮುಂ ತನ್ನ ದೇಹಕ್ಕೆ ಆಗಿರುವಂತಹ ಸೊರಗುವಿಕೆಯನ್ನು ತೋರಿ ನುಡಿದೊಡೆ ಸರಿಯಾಗಿ ಹೇಳಿದಡೆ. ರಾಜಹಂಸಿ ಮಾನಸ ಸರೋವರವಂ ಅಲ್ಲದೆ, ರಾಜಹಂಸೆಯು ಮಾನಸ ಸರೋವರನಲ್ಲದೆ ಪೆರತನೇಕೆ ಬಯಸುವು, ಬೇರೆ ಯಾವುದನ್ನು ತಾನೇ ಬಯಸುವುದು ಎಂದು ಕಳಹಂಸ ಗಮನೆಯ ಸುರತ ಮಕರ ಧ್ವಜಂ ಅಲ್ಲದೆ, ಕಳಹಂಸ ಗಮನೆಯು ಅಂದರೆ ರಾಜಹಂಸೆಯ ತರದಲ್ಲಿ ನಡೆಯುವ ಸುಂದರವತಿಯಾದಂತಹ ಸುಭದ್ರೆ ಮತ್ತು ಸುರತ ಮಕರ ಧ್ವಜ ಆದಂತಹ ಅರಿಕೇಸರಿ ಅಲ್ಲದೆ ಪೆರತನೇಕೆ ಬಯಸುಗುಂ, ಬೇರೆ ಯಾರನ್ನು ಬಯಸುತ್ತಾರೆ ಎಂದು ಮನದೊಳೆ ಮಂತಣಂ ಇರ್ದು, ಮನಸ್ಸಿನಲ್ಲೇ ಮಂತಣ ಅಂದರೆ ಆಲೋಚನೆಯನ್ನು ಮಾಡಿ ಬಗೆಯೊಳೆ ಗುಡಿಗಟ್ಟಿ ಆ ಯೋಚನೆಯಲ್ಲಿ ಸಂತೋಷ ಹೊಂದಿ ಅಂದರೆ ಉತ್ಸವ ಹೊಂದಿ, ಗುಡಿಗಟ್ಟಿ ಅಂದರೆ ಉತ್ಸವ ಹೊಂದಿ ಸಂತಸಂಪಟ್ಟು ಸಂತಸ ಹೊಂದಿ ಹೀಗೆ ಹೇಳ್ತಾಳಂತೆ.